ಹನ್ನೊಂದು ಜನ ಸಾವಿಗೆ ಇವರೇ ಕಾರಣಕರ್ತರಾಗಿದ್ದಾರೆ. ನೀವೇನಾದರೂ ಕೇಳಿ, ನಮ್ಮ ಮೈ ಇಂಡಿಯನ್ಸ್ ಅಂತಾರಷ್ಟೇ, ಆದರೆ ಕರ್ನಾಟಕ ಅಂತಲೂ ಹೇಳಲ್ಲ. ವಿಧಾನಸೌಧದ ಮುಂದೆ ಅಲ್ಲಿ ಎಷ್ಟು ಜಾಗ ಇದೆ ಸರ್, ಆ ಕಡೆ ಹೋದರೆ ಪಾರ್ಕ್ ಇದೆ, ಈ ಕಡೆ ಹೋದರೆ ಜಾಗ ಇಲ್ಲ, ಮಧ್ಯೆ ರೋಡೆಲ್ಲ ಬ್ಲ್ಯಾಕ್ ಮಾಡ್ಕೊಂಡು ಇವ್ರು ಮಾಡೋ ಅವಶ್ಯಕತೆ ಇರಲಿಲ್ಲ. ಯಾರೋ ಬರಲಿಲ್ಲ ಅಂತ ಹೇಳಿ ನನಗೆ ಅವಕಾಶ ಸಿಕ್ಕಿದ್ದು. ಅವಕಾಶ ಇವತ್ತಿಗೆ ಒಂದು ಒಂದು ಇಪ್ಪತ್ತೈದು ಶಾರ್ಟ್ ಫಿಲ್ಮ್ ಮಾಡಿದ್ದೀವಿ. ಅರೇ ಸರ್, ನಿಮ್ಮ ಆ್ಯಕ್ಟಿಂಗ್ ಸೂಪರು ಸರ್, ಈ ಸಲ ನಾವು ಮಾತುಕತೆ ಮಾಡಿದ್ದೀವಿ ಅಂತ. ನಾನು ಯಾವುದೂ ನಂಬಲ್ಲ sir. Double meaning double meaning double meaning ಅಂತ ಹೇಳ್ತಾಯಿದ್ರು. ನಾನು ಅವ್ರು ನೋಡಿದ ತಕ್ಷಣ ಎಷ್ಟು ದೊಡ್ಡ ಕಲಾವಿದ್ರು ಇವರು, ವಿಶ್ವತರಂಗ ಅಂತ ಯೋಚನೆ ಮಾಡಲಿಲ್ಲ. ಹೊಸಬರ್ಗೆ ಅವಕಾಶ ಕೊಡ್ದೇ ಹಳಬರ್ನೇ ಹಾಕ್ಕೊಂಡ್ರೆ ಏನು ಗೊತ್ತಾಗುತ್ತೆ, ಯಾರು ಬೆಳೆಸಿದ್ರಿ ಅಂತ ಗೊತ್ತಾಗುತ್ತೆ.
ಇನ್ನು ಮುಂದಕ್ಕೆ ಯಾವ್ಯಾವ ಲೈನಪ್ಪಲ್ಲಿದೆ ಸಿನಿಮಾಗಳು, ಯಾವ ಥರ ಪಾತ್ರ ಮಾಡಬೇಕು ಅಂತ ನಿಮ್ಗೆ ಆಸಕ್ತಿ ಇದೆ, ಅದ್ರ ಬಗ್ಗೆ ಹೇಳಿ ಒಂದು ಸ್ವಲ್ಪ.
ಸರ್, ಸಿನಿಮಾಗಳ ಲೈನಪ್ ಅನ್ನೋದಕ್ಕಿಂತ ಮುಂಚೆ ನನಗೆ ಯಾವ ಕ್ಯಾರೆಕ್ಟ್ರು ಕೊಟ್ಟರೆ ಆ ಕ್ಯಾರೆಕ್ಟ್ರಿಗೆ ಜೀವ ತುಂಬೋದನ್ನ ನಮ್ಮ ಕಡೆಯಿಂದ ಮಾಡ್ಬೇಕು ಸರ್, ಅಷ್ಟೆ.
ಹ್ಞೂ
ಅಂದರೆ ಪ್ರತಿಯೊಂದು ಕ್ಯಾರೆಕ್ಟ್ರು ಮಾಡ್ತೀವಿ. ಏನಂದರೆ ನಾವು ಆ್ಯಕ್ಚುಲಿ ಕಾಮಿಡಿಯನ್ನು ಅಂದ್ಕೊಂಡಿರ್ತಾರೆ, ಒಬ್ಬೊಬ್ಬರು ಸೀರಿಯಸ್ನೆಸ್ ಅಂದ್ಕೊಂಡಿರ್ತಾರೆ, ಒಬ್ಬರು ಸೈಲೆಂಟ್ ಕಿಲ್ಲರ್ ಕ್ಯಾರೆಕ್ಟ್ರ್ ಇವ್ರದ್ದು ಅಂದ್ಕೊಂಡಿರ್ತಾರೆ. ಅದ್ಯಾವುದೂ ಅಲ್ಲ ಸರ್, ಅವರು ಬರೆದಿರುವಂಥ ಪಾತ್ರಕ್ಕೆ ನಾವು ಜೀವ ತುಂಬಿ ಕೊಟ್ಟಾಗ ಅದೊಂದು ಅರ್ಥ ಸಿಗುತ್ತೆ ಸರ್ ಪಾತ್ರಕ್ಕೆ. ಇಂಥದೇ ಮಾಡಬೇಕು ಅಂತ ಏನಿರಲ್ಲ.
ಖಂಡಿತ ಖಂಡಿತ. ಸೊ ಈಗ ಕನ್ನಡ ಜನ ನಿಮ್ಮನ್ನು ಒಪ್ಕೊಂಡಿದ್ದಾರೆ, ಯೂಟ್ಯೂಬ್ ಮುಖಾಂತರ ನಿಮ್ಮನ್ನು ಒಪ್ಕೊಂಡಿದ್ದಾರೆ, ನಿಮ್ಮಂಥ ಎಷ್ಟೋ ಕಲಾವಿದರನ್ನ ಒಪ್ಕೊಂಡಿದ್ದಾರೆ.
ಖಂಡಿತ ಸರ್.
ಸೊ ನಮ್ಮ ಕನ್ನಡ ಜನ ನಿಮ್ಮನ್ನು ಒಪ್ಕೊಂಡಿರೋದ್ರ ಬಗ್ಗೆ, ಅದರಿಂದ ನಿಮ್ಮ ಸಿನಿಮಾ ಜರ್ನಿ ಶುರುವಾಗಿದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ನಿಜವಾಗ್ಲೂ ಏನು ಹೇಳ್ತೀನಿ ಅಂದರೆ, ದೊಡ್ಡ ಮನೆಯವರು ಅಲ್ಲೇ ಹೇಳಿದ್ದಾರೆ, ನಮ್ಮ ಅಪ್ಪಾಜಿ ಕೂಡ ಹೇಳಿರ್ತಾರೆ, ಅಭಿಮಾನಿಗಳು ನಮ್ಮ ಮನೆ ದೇವರು ಅಂತ. ಯೂಟ್ಯೂಬನ್ನು ಪ್ರತಿಯೊಬ್ಬರು ಎಷ್ಟು ಜನ ಎಷ್ಟು ಸಲ ನೋಡ್ತಾರೋ ಅವ್ರಿಗೆಲ್ಲ ನಂದು ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಯಾಕೆಂದರೆ ಇವತ್ತು ನನ್ನನ್ನು ನಾನು ಬೆಳೆದು ನಿಂತಿದ್ದೀನಿ ಅಂದರೆ ಸಿನಿಮಾನೂ ಕೂಡ, ಸಿನಿಮಾ ಆದಮೇಲೆ ಸಿನಿಮಾದಲ್ಲಿ ಪ್ರಯತ್ನ ಪಡ್ತಿದ್ದೋ ಪಟ್ಟಿ ಸಕ್ಸಸ್ಸು ಕಾಣಲೇ ಇಲ್ವಲ್ಲಪ್ಪ ದೇವರೇ ಅಂತಿದ್ದಾಗ ಲಾಕ್ಡೌನ್ ಆಯಿತು. ಎಲ್ಲರಿಗೂ ಕರೋನಾ ಬಂದು ಎಲ್ಲರಿಗೂ ಕರೋನಾ ಬಂದು ಎಷ್ಟೋ ಜನ ಅಯ್ಯೋ ನಾವು ಮುಟ್ಟೋಕ್ಕಾಗಿಲ್ಲ, ನಮ್ಮಪ್ಪ ನಮ್ಮಮ್ಮ ಫೀಲ್ ಮಾಡೋಕ್ಕಾಗಿಲ್ಲ, ಸತ್ತೋಗ್ಬಿಟ್ರು ಅಂತ ಹೇಳ್ತಿರ್ತಾರೆ. ಬಟ್ ಈ ಬಡ ಕಲಾವಿದಂಗೆ ಕರೋನಾನೇ ದೇವರು. ದೇವರು ಯಾವ ರೂಪದಲ್ಲಿ ಬರ್ತಾರೆ ಅಂತ ಹೇಳೋಕ್ಕಾಗಲ್ವಲ್ಲ, ಹಾಗೆ ಕರೋನಾ ನನ್ನ ಜೀವನದಲ್ಲಿ ಒಬ್ಬ ಕಲಾವಿದಂಗೆ ಕರೋನಾ ರೂಪದಲ್ಲಿ ನಂಗೆ ದೇವ್ರು ಕಾಣಿಸಿತ್ತು. ಬಟ್ ಅದಾದಮೇಲೆ ಪ್ರತಿಯೊಬ್ಬರು ಎಲ್ಲೇ ನಿಂತಿರಲಿ, ನಾನೆಲ್ಲರೂ ಹೊರ್ಗಡೆ ನಿಂತಿದ್ರೆ ನಾನು ಯಾರಿಗೂ ಏನು ಮಾಡಲ್ಲ ಸರ್. ಅವರು ನಾನು ನೋಡ್ತೀನಿ, ಅವರ ಆ್ಯಕ್ಟಿವಿಟೀಸ್ ಎಲ್ಲ ಗೊತ್ತಾಗ್ತಿರುತ್ತೆ ನನಗೆ, ಬಟ್ ನಾನು ಅಲ್ಲಿಗೆ ಹೋಗಲ್ಲ. ಬಟ್ ಅದು ಅಟ್ಲೀಸ್ಟ್ ಹಿಂಗಂದರೆ ಆಯ್ತು ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ ಅಂತ ಕೇಳಿಬಿಡ್ತೀನಿ ನಾನು. ನನ್ನ ಆ ಥರ ಸ್ವಭಾವ. ಬಟ್ ಯಾರೇ ಮಾತಾಡ್ಸಿದ್ರು ನಂಗೆ ಒಂಥರ ಉಲ್ಲಾಸ ಅನ್ನಿಸ್ತಿರುತ್ತೆ. ನಮ್ಮ ಫ್ಯಾಮಿಲೀಲಿ ನಮ್ಮ ತಂದೆ ತಾಯಿಗಳು ಜಾಸ್ತಿ ಯೂಟ್ಯೂಬ್ ಆಗಲಿ ಅಥವಾ ಇದನ್ನಾಗಲಿ ನೋಡಲ್ಲ. ಅವ್ರಿಗೆ ಬೇರೆಯವ್ರು ಹೇಳ್ದಾಗ ಅವ ಮಾಡ್ತಾನೆ ಮಾಡ್ತಾನೆ ಅಂತ ಹೇಳ್ತಿರ್ತಾರೆ. ಅದು ಬಿಟ್ಟರೆ ಇನ್ನೇನಿಲ್ಲ.
ಹ್ಞೂ
ನಿಮ್ಮಂತೆ ಎಷ್ಟೋ ಕಲಾವಿದರು ಹಾಸ್ಯ ಕಲ ಕಲಾವಿದರಾಗಿ ಅವರ ಜರ್ನಿನ ಶುರು ಮಾಡಿ ಇವತ್ತಿಗೆ ನಾಯಕ ನಟರಾಗೂ ಅಭಿನಯಿಸ್ತಾ ಇದ್ದಾರೆ. ತುಂಬ ಜನ ಚಿಕ್ಕಣ್ಣವರಾಗಿರ್ಬೋದು, ಸಾಧು ಸರ್ ಎಷ್ಟೋ ಆ್ಯಕ್ಟ್ ಮಾಡಿದ್ದಾರೆ, ಕೋಮಲ್ ಸರ್ ಆಗಿರ್ಬೋದು.
ಖಂಡಿತ ಸರ್, ಖಂಡಿತ
ನಿಮಗೇನಾದರೂ ಆ ಥರದ ಅವಕಾಶ ಸಿಕ್ಕಿದ್ರೆ ಮಾಡ್ತೀರಾ ಅಥವಾ ನಿಮ್ಗೆ ಅದ್ರ ಮೇಲೆ ಆಸಕ್ತಿ ಇದೆಯಾ?
ಖಂಡಿತವಾಗ್ಲೂ ಮಾಡ್ತೀನಿ ಸರ್. ಆ ಕಲಾವಿದಂಗೆ ಸಾವಿರ್ಬೋದು, ಆದರೆ ಆ ಕಲಾವಿದ ಕಲಾ ಸರಸ್ವತಿಗಂತೂ ಸಾವಿಲ್ಲ. ನಾನು ಆ್ಯಕ್ಟ್ ಮಾಡಿರೋದನ್ನು ನಾನು ಸತ್ತ ಮೇಲೂ ನೋಡ್ಬೋದು, ನಾನು ಇದ್ದಾಗಲೂ ನೋಡ್ಬೋದು. ಇವಾಗ ರೀಸೆಂಟ್ಲಿ ಕಾಮಿಡಿ ಕಿಲಾಡಿಲಿ ಅವ್ರನ್ನ ಬದುಕನ್ನು ಕಟ್ಕೊಂಡು ಇನ್ನೇನೋ ನಾನೊಂದು ಒಳ್ಳೆಯ ಸ್ಥಾನಮಾನಕ್ಕೆ ಹೋಗಿದ್ದೀನಪ್ಪ ಓಕೆ ಅಂದ ತಕ್ಷಣ ಅವರಿಲ್ಲ ಅಂದಾಗ ಬೇಜಾರಾಗುತ್ತೆ. ಆ್ಯಕ್ಚುಲಿ ರಾಕೇಶ್ ಪೂಜಾರಿ ಬಂದು ನಾನು ಸೀರಿಯಲಲ್ಲಿ ಮಾಡುವಾಗ ಒಂದು ಎರಡು ಮೂರು ಸಲ ಮೀಟ್ ಮಾಡಿದ್ದೆ. ಒಂದು ಒಳ್ಳೆ ಗುಡ್ ಕ್ಯಾರೆಕ್ಟ್ರು, ಬಟ್ ಗೊತ್ತಿಲ್ಲ ಹಣೆ ಬರ ನಮ್ಮದಲ್ಲ. ಅದಕ್ಕೆ ಹೇಳೋದು, ಕಲಾವಿದಂಗೆ ಸಾವಿದೆ, ಆದರೆ ಕಲಾ ಸರಸ್ವತಿಗೆ ಸಾವಿಲ್ಲ. ಆದರೆ ನಾವು ಯಾವುದೇ ಹ್ಯಾಕ್ ಮಾಡಿದರೂ ಕೂಡ ಅದನ್ನು ಎಷ್ಟು ಸಲಿನೂ ರಿವೈಂಡ್ ಹಾಕೊಂಡು ನೋಡ್ಬೋದು. ಇವಾಗಂತೂ ಅದ್ಭುತ, ಯಾಕೆಂದರೆ ಇವಾಗ ಸೋಷಿಯಲ್ ಮೀಡಿಯಾಸ್ ಬಂದಿರೋದ್ರಿಂದ ಎಷ್ಟು ಜನಕ್ಕೆ ಎಲ್ಪ್ ಆಗ್ತಿದೆ. ಎಲ್ಪ್ ಆಗ್ತಿದೆ ಅನ್ನೋದಕ್ಕಿಂತ ಅದನ್ನು ಯುಟಿಲೈಸ್ ಮಾಡ್ಕೊಳ್ಳೋದ್ರ ಮೇಲೆ ಡಿಪೆಂಡು. ನಾವು ಒಳ್ಳೆಯದನ್ನು ಸ್ವೀಕರಿಸ್ಬೋದು, ಕೆಟ್ಟದನ್ನು ನೋಡ್ಬೋದು. ಬಟ್ ಯಾವುದು ಅತಿ ಹೆಚ್ಚು ನೋಡ್ತೀವಿ, ಅತಿ ಹೆಚ್ಚು ಯಾವುದಕ್ಕೆ ಜಾಸ್ತಿ ಟೈಮ್ ಕೊಡ್ತೀವಿ ಅನ್ನೋದೇ ಇಂಪಾರ್ಟೆಂಟು. ಹಾಗೆ ನನ್ನ ಸ್ನೇಹಿತರು ಕೂಡ ತುಂಬ ಜನ ಒಂದು ಎರಡು ಮೂರು ಅಂದರೆ ಇವಾಗ ಆ್ಯಕ್ಚುಲಿ ಹೊಸ ಸಿನಿಮಾ ಶುರುವಾಗ್ತಿದೆ. ದೇವು ಅಂತ ಡಿಸೈನರು ಒಂದು ಎರಡು ಮೂರು ಸಿನಿಮಾ ಹೇಳಿದ್ದಾರೆ. ಹಾಗೆ ನಮ್ಮ ಮಂಜು ಸರ್ ಕವಿ ಅಂತ ಬಡ ಮಕ್ಕಳು ಬೆಳಿಬೇಕಣೆ ಅಂತ ಒಂದು ನನ್ನ ಇನ್ಸ್ಟಾಗ್ರಾಮಲ್ಲೇ ಒಂದು ಬೈಟ್ಸನ್ನ ಮಾಡಾಕಿದೆ. ನಿಜವಾಗ್ಲೂ ಖುಷಿ ಆಗ್ತಿದೆ. ನಾವು ಹೊಸ ಹೊಸ ಡೈರೆಕ್ಟ್ರು ನಮ್ಮನ್ನು ಅಪ್ರೋಚ್ ಮಾಡಿದಾಗ ತುಂಬ ಖುಷಿಯಾಗುತ್ತೆ. ಒಂದು ನಾನು ಸಿಕ್ಕಿಲ್ಲ, ಏ ಅವನು ಡಿಮ್ಯಾಂಡ್ ಸರ್ ಸಿಗಲ್ಲ ಸರ್ ಅವನು ಹಂಗೆ, ನಾನು ಅದನ್ನು ಯಾರಿಗೂ ಅದನ್ನು ಕೇಳಬೇಡಿ. ನಾನೇನು ಹೇಳಿದೆ ಅಂದರೆ ಫಸ್ಟು ಯಾರೇ ಕೇಳಿದ್ರು ಇವಾಗ ಈ ಆರ್ಟಿಸ್ಟ್ ಬೇಕು ನೋಡಿ ಅಂತ ಹೇಳಿದ್ರೆ ಫಸ್ಟು ಆ ನಂಬರ್ ಕಲೆಕ್ಟ್ ಮಾಡಿ ಅಂತ ಹೇಳಿ ಅವನನ್ನು ಟಚ್ ಮಾಡಿ. ಅವ್ನು ಟಚ್ ಮಾಡಾದ್ಮೇಲೆ ಇಲ್ಲ ಸರ್ ನನ್ನ ಪೇಮೆಂಟಲ್ಲಿ ಕಾಂಪ್ರಮೈಸ್ ಆಗಲ್ಲ, ಅಥವಾ ಸೀನಲ್ಲಿ ಕಾಂಪ್ರಮೈಸ್ ಆಗಲ್ಲ, ಈ ಥರ ಸೀನ್ಸ್ ಮಾಡಲ್ಲ, ಈ ಥರ ಡೈಲಾಗ್ಸ್ ಹೇಳಲ್ಲ ಸರ್, ಹೆಂಗೆ ಬೇಕಂದ್ರೆ ಹೇಳ್ಬೋದು. ಅವರು ವಲ್ಗರಾಗಿ ಬರ್ದಿರೋದನ್ನು ಒಂದು ಸ್ವಲ್ಪ ಸಾಫ್ಟಾಗಿ ಮಾಡ್ಕೊಂಡು ಮಾಡ್ಬೋದು
ಸರ್. ಹಾಗೆ ನಮ್ಮ ಎಲ್ಲ ಕನ್ನಡ ಪ್ರೇಕ್ಷಕರ ಪರವಾಗಿ ಕಮಲ್ ಹಾಸನ್ ಅವ್ರ ಹೇಳಿಕೆನ ಎಷ್ಟರ ಮಟ್ಟಕ್ಕೆ ಖಂಡಿಸ್ತೀರಾ ನೀವು?
ಸರ್. ನಿಜವಾಗ್ಲೂ ಖಂಡಿಸ್ಲೇಬೇಕು. ಯಾಕೆ ಅಂದರೆ ರಾಮ ರಾಮ ಬಾಮ ಶ್ಯಾಮ ಕನ್ನಡದಲ್ಲೇ ಸಿನಿಮಾ ಮಾಡಿದ್ದವರು, ತಮಿಳಲ್ಲಲ್ಲ ಸರ್. ಕನ್ನಡಿಗರು ಅದನ್ನು ರಿಸೀವ್ ಮಾಡಿದ್ದಾರೆ. ರಮೇಶ್ ಅರವಿಂದ್ ಅವ್ರು ರಿಸೀವ್ ಮಾಡಿದ್ದಾರೆ, ಕಮಲ್ ಹಾಸನ್ ರಿಸೀವ್ ಮಾಡಿದ್ದಾರೆ, ನಮ್ಮ ಶ್ರುತಿಯವ್ರನ್ನ ರಿಸೀವ್ ಮಾಡಿದ್ದಾರೆ. ಬಟ್ ಕನ್ನಡ ತಮಿಳ್ನಾಡಿಂದನೇ ಕನ್ನಡ ಹುಟ್ಟಿದೆ ಅಂತಲ್ಲ ಸರ್, ಕನ್ನಡಿಗರಿಂದ ತಮಿಳು ಹುಟ್ಟಿರೋದು. ಹೆಂಗೆ ಅಂತೀರಾ? ನಮ್ಮ ದೊರೆ ಭಗವಾನು ಅಲ್ಲೇ ಸಿನಿಮಾ ಮಾಡ್ತಿದ್ರು. ಯಾಕೆಂದರೆ ಜಾಸ್ತಿ ಜಾಗ ಇತ್ತೇನೋ, ಒಂದು ಸಿನಿಮಾ ಮಾಡೋದಕ್ಕೆ ಅಲ್ಲಿಗೆ ಹೋಗ್ತಿದ್ದೋ ಅಷ್ಟೇ. ಅಲ್ಲೇನು ತಮಿಳ್ ಶೂಟ್ ಮಾಡ್ತಿರ್ಲಿಲ್ವಲ್ಲ ನಾವು, ಕನ್ನಡನೇ ಶೂಟ್ ಮಾಡ್ಕೊಬರ್ತಿದ್ದೋ. ಬಟ್ ನಮ್ಮ ಕನ್ನಡಿಗರು ಹೆಂಗೆ ಅಂದರೆ ಸರ್, ಸಿನಿಮಾ ಒಂದು ಸಲ ಅಪ್ರೋಚ್, ಇದು ಒಂದು ಇವಾಗ ಡಿಜಿಟಲ್ ಮೀಡಿಯಾ ಆದ ತಕ್ಷಣವೇ ಒಂದು ಸಲ ಬಂದು ಅಪ್ರೋಚ್ ಮಾಡ್ತಾರೆ ಕನ್ನಡ ಇಂಡಸ್ಟ್ರಿಗೆ. ಅದು ಬೆಂಗಳೂರಲ್ಲಿ ಆಗ್ಬೇಕು ಸರ್, ಕ್ಯೂಬ್ ಆಫೀಸ್ ಅಂತ. ನಮ್ಮವ್ರು ಎಂಥ ದಡ್ರು ಅಂದರೆ ಈ ಜಾಗನ ಬಿಟ್ಟರೆ ಇಲ್ಲ ಸರ್, ಅದೆಲ್ಲ ಇಲ್ಲಿ ಹೆಂಗಾಗ್ಬಿಡುತ್ತೆ, ಸ್ಪೇ ಇದಿಲ್ಲ ಅದಿಲ್ಲ ಅಂತ ಹೇಳಿರ್ತಾರೆ. ಅದು ಹೋಗಿ ಚೆನ್ನೈಗೆ ಕೂತ್ಕೊಳ್ಳುತ್ತೆ. ನಮ್ಮವ್ರು ಎಷ್ಟೇ ಸಿನಿಮಾ ಮಾಡಿ ತೊಗೊಂಡೋದ್ರು ಚೆನ್ನೈಲಿ ಅಪ್ಲೋಡ್ ಮಾಡ್ಸೋಕೆ ಹೋಗ್ತಾರೆ. ಇದು ತಪ್ಪು ಅಲ್ವಾ ಸರ್? ನೋಡಿ, ನಮ್ಮ ಜನಕ್ಕೆ ಇವಾಗ ಬುದ್ಧಿ ಬಂದಿದೆ. ಯಾಕೆ ಅಂದರೆ ಎರಡು ತಿಂಗಳಿಂದ ಕ್ಯೂಬ್ ಆಫೀಸ್ ಬೆಂಗಳೂರಲ್ಲಿ ಆಗಿದೆ. ಅದೊಂದು ಹೆಮ್ಮೆ ಪಡಬೇಕು. ಯಾಕೆ ಅಂದರೆ ಇಷ್ಟು ದಿನ ನಾವು ಸಿನಿಮಾ ಮಾಡ್ಕೊಂಡೋಗಿ ಅಪ್ಲೋಡ್ ಮಾಡಿಸೋದಕ್ಕೆ ಚೆನ್ನೈಗೆ ಹೋಗ್ಬೇಕು, ಏನಾದರೂ ಟ್ರಿಮ್ ಮಾಡಬೇಕಂದ್ರೆ ಅಲ್ಲಿಗೆ ಹೋಗ್ಬೇಕಲ್ಲ ಅಂತ ಇದ್ದಿದ್ದು ಈಗ ಒಂದು ಕನ್ನಡಿಗರ ಒಂದು ಹೆಮ್ಮೆ ಅನ್ಬೇಕು. ಆ್ಯಕ್ಚುಲಿ ಇವಾಗ ಆ್ಯಕ್ಚುಲಿ ಬೆಂಗಳೂರಲ್ಲೇ ಕ್ಯೂಬ್ ಆಗಿರೋದ್ರಿಂದ thank you very much. ಇನ್ನೊಂದೇನೆಂದರೆ, ನಂದು ನಮ್ಮ ಎಷ್ಟೇ ಜರ್ನಿ ನಡ್ಕೊ ಬಂದ್ರೂ ಕೂಡ ಒಂದು ಜರ್ನಿಯಲ್ಲಿ ಒಂದು ತುಣುಕುಗಳು ಅಂತಿರುತ್ತೆ. ಆ ತುಣುಕುಗಳನ್ನ ನೆನೆಸ್ಕೊಂಡಿದ್ರೆ ಮಾತ್ರ ಜೀವನ ಆಗುತ್ತೆ.
ಸರ್, ಹಾಗೆ ಈ ಸಲ ಕಪ್ಪು ನಮ್ಮದು ಆಗಿದೆ,
ಸರ್. ಕಪ್ಪು ನಮ್ಮದಾಗಿದೆ ಸರ್. ಇವರೆಲ್ಲ ಏನಂದರೆ ಕಪ್ಪು ಚುಕ್ಕೆನೋ ಆಗಿ, ಹೌದೌದು.
ಜೊತೆಗೊಂದು ಕಪ್ ಚುಕ್ಕೇನೂ ಆಗಿದೆ, ಅದ್ರ ಬಗ್ಗೆ ಏನಾರ ಹೇಳ್ತೀರಾ?
ಏನಂದರೆ ಸರ್, ಆ ಥರ ಎಲ್ಲ ಆಗಲೇಬಾರ್ದು ಸರ್. ಯಾಕೆ ಅಂದರೆ ಇವರು ನಮ್ಮ ಕರ್ನಾಟಕದವರು ಕಪ್ಪನ್ನು ಇದು ಮಾಡಿಲ್ಲ ಅಲ್ವಾ? ಯಾವ್ದ್ಯಾವುದೋ ಇನ್ ಟೀಮ್ಗಳು ಕಟ್ಟಿ ಪರ್ಚೇಸ್ ಮಾಡಿ ಕ್ರಿಕೆಟ್ ಆಡಿಸಿರೋದು. ಆ ಕ್ರಿಕೆಟ್ ಆಡಿದ್ರು ಓಕೆ ಸರ್. ಕ್ರಿಕೆಟ್ ಆಡೋರಿಗೆ ನೀವೇನಾದರೂ ಕೇಳಿ, ನಮ್ಮ ಮೈ ಇಂಡಿಯನ್ಸ್ ಅಂತಾರಷ್ಟೇ, ಆದರೆ ಕರ್ನಾಟಕ ಅಂತಲೂ ಹೇಳಲ್ಲ, ಮೈ ಇಂಡಿಯನ್ಸ್ ಅಷ್ಟೇ ಹೇಳೋದು. ಯಾವ್ದು ಅವರು ನಾರ್ಮಲ್ ಆಟ ಏನು ಆಡ್ತಾರೆ ಅದನ್ನೇ ಆಡ್ತಿರ್ತಾರೆ. ಬೈ ಸರ್, ನಮ್ಮ ಜನ ಪ್ರಾಣ ಕಳ್ಕೊಳ್ಳೋದಕ್ಕೂ ಈ ಹುಚ್ಚರು ಅನಿಸುತ್ತೆ ಸರ್. ಮನೇಲಿ ಟಿ ವಿ ಇದೆ, ಅಪ್ಡೇಟ್ ಆಗಿದೆ, ಸೋಷಿಯಲ್ ಮೀಡಿಯಾ ತುಂಬ ಫಾಸ್ಟ್ ಇದೆ, ಅಲ್ಲಿಗೆ ಹೋದ ಅವಶ್ಯಕತೆ ಏನಿಲ್ಲ. ಆದರೆ ಹೋಗ್ಬಾರ್ದಾಗಿತ್ತು. ನಮ್ಮವರು ತಪ್ಪು ಮಾಡ್ತಾರೆ ಸರ್. ಯಾಕೆ ಅಂದರೆ ವಿಧಾನಸೌಧದ ಮುಂದೆ ಅಲ್ಲಿ ಎಷ್ಟು ಜಾಗ ಇದೆ ಸರ್, ಆ ಕಡೆ ಹೋದರೆ ಪಾರ್ಕ್ ಇದೆ, ಈ ಕಡೆ ಹೋದರೆ ಜಾಗ ಇಲ್ಲ, ಮಧ್ಯೆ ರೋಡೆಲ್ಲ ಬ್ಲ್ಯಾಕ್ ಮಾಡ್ಕೊಂಡು ಇವ್ರು ಮಾಡೋ ಅವಶ್ಯಕತೆ ಇರಲಿಲ್ಲ. ಆದರೂ ಹಿಂಗೆ ಮಾಡಿ ಒಂದಷ್ಟು ಜನ, ಹನ್ನೊಂದು ಜನ ಸಾವಿಗೆ ಇವರೇ ಕಾರಣಕರ್ತರಾಗಿದ್ದಾರೆ. ಬಟ್ ಅದು ನಾವು ಕಾರಣಕರ್ತರು ಅನ್ನೋದಕ್ಕಿಂತ ಮುಂಚೆ ನಮ್ಮ ಜನಗಳು ದಡ್ಡರು. ಆ ಜಾಗಕ್ಕೆ ಹೋಗಿ ಗುದ್ದಾಡಿ ನೂಕಾಡಿ ತುಳಿಸ್ಕೊಂಡು ಅವ್ರ ಸಾವನ್ನು ಅವ್ರ ಕೈಯಲ್ಲೇ ಆಗಿಸ್ಕೋಬೇಕಾದ ಅವಶ್ಯಕತೆ ಇರಲಿಲ್ಲ ಸರ್.
ಖಂಡಿತ
ಅಂಥ ಸಾವು ಬರೋ ಅಂಥ ಸಾಯೋದಕ್ಕಿಂತ ಮುಂಚೆ ಎಂತೆಂಥೋ ಜನ ಕಿಡ್ನಿ ಫೇಲ್ಯೂರ್ ಆಗಿರುತ್ತೆ, ಹಾರ್ಟ್ ಫೇಲ್ಯೂರ್ ಆಗುತ್ತೆ, ಅಂಥವ್ರಿಗೆ ಯಾರಿಗಾರ ಕೊಟ್ಟಿದ್ರೆ ಇವ್ರ ಮನೇನ ಹೆಸ್ರಲ್ಲ ಫೋಟೋ ಸಮೇತ ಮನೇಲೆ ಇಟ್ಕೊಂಡು ಪೂಜೆ ಮಾಡಿರೋರು ಸರ್, ಅಲ್ವಾ?
ಖಂಡಿತ ಸರ್, ಖಂಡಿತ ಖಂಡಿತ ಸರ್.
ಇದೇನೆ.
Thank you ಇಷ್ಟೊತ್ತರೆಗೂ ನಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿದ್ದಕ್ಕೆ. ಹಾಗೆ Indian T V ವೀಕ್ಷಕರಿಗೆ ನಿಮ್ಮ ಪರವಾಗಿ ಏನು ಹೇಳ್ತೀರಾ ಸರ್?
ಇಷ್ಟೊತ್ತವರೆಗೂ ಇಂಡಿಯನ್ ಟಿ ವಿನ ಇಷ್ಟು ಸಮಯ ಕೊಟ್ಟು ನನ್ನ ತುಣುಕುಗಳನ್ನ ಹೇಳ್ಕೊತಿರೋದನ್ನು ನೀವು ನೆನ್ ನೋಡ್ತಿದ್ದೀರಾ, ತುಂಬ thank you very much. ನನ್ನಂಥ ಚಿಕ್ಕ ಕಲಾವಿದರನ್ನ, ದೊಡ್ಡ ಕಲಾವಿದರನ್ನ Indian T V ಪರಿಚಯಿಸಿ ಇಂಟರ್ವ್ಯೂ ಮಾಡಲಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.